2003 2008ರ ನಡುವೆ ಮಹಾರಾಷ್ಟ್ರದಲ್ಲಿ ನಡೆದ ಬಾಂಬ್ ಸ್ಫೋಟ ಪ್ರಕರಣಗಳಲ್ಲಿ ಆರ್ಎಸ್ಎಸ್ ಕೈವಾಡ ಇದೆ. ನಿಜಕ್ಕೂ ಬಾಂಬ್ ಸ್ಫೋಟ ಪ್ರಕರಣಗಳಲ್ಲಿ ಆರ್ಎಸ್ಎಸ್ ಕೈವಾಡ ಇದೆಯಾ? ದೇಶದಾದ್ಯಂತ ಬಾಂಬ್ ಸ್ಫೋಟಗಳನ್ನು ನಡೆಸಿದ ಆರ್ಎಸ್ಎಸ್ ಹೇಗಂತ ಹೇಳಿರೋದು ಆರ್ಎಸ್ಎಸ್ನ ಮಾಜಿ ಪ್ರಚಾರಕ ಯಶವಂತ್ ಶಿಂಧೆ. ನಮಸ್ಕಾರ. ವಿಶ್ವ ಹಿಂದೂ ಪರಿಷತ್, ಬಜರಂಗದಳ ಮತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸದಸ್ಯರಾಗಿದ್ದ ಯಶವಂತ್ ಶಿಂಧೆ ಅವರು ಆರ್ಎಸ್ಎಸ್ ಮೇಲೇನೆ ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಈ ಹಿಂದಿನಿಂದನೂ ಕೂಡ ಆರ್ಎಸ್ಎಸ್ ದೇಶದಾದ್ಯಂತ ಬಾಂಬ್ ಸ್ಫೋಟಗಳನ್ನ ನಡೆಸಿದೆ ಅಂತ ಹೇಳ್ತಾ ಇದ್ದ ಇವರು ಇದೀಗ ಮತ್ತೆ ಈ ಬಗ್ಗೆ ಪುನರುಚ್ಚರಿಸಿದ್ದಾರೆ. ಹೌದು, 2003 ಮತ್ತು 2008ರ ನಡುವೆ ಪರ್ಬಾನಿ, ಜಲ್ನಾ ಹಾಗೂ ಪೂರ್ಣ ಸೇರಿದಂತೆ ಮಹಾರಾಷ್ಟ್ರದಲ್ಲಿ ನಡೆದ ನಾನಾ ಬಾಂಬ್ ಸ್ಫೋಟ ಪ್ರಕರಣಗಳಲ್ಲಿ ಆರ್ಎಸ್ಎಸ್ ಕೈವಾಡ ಇದೆ ಅಂತ ಮತ್ತೆ ಪುನರುಚ್ಚರಿಸಿದ್ದಾರೆ. ಆನ್ಲೈನ್ ಸುದ್ದಿ ಜಾಲತಾಣವಾದ ದಿ ವೈರ್ಗೆ ಸಂದರ್ಶನವನ್ನ ನೀಡಿದ ಅವರು ಈ ಬಗ್ಗೆ ಮತ್ತೆ ಹೇಳಿದ್ದಾರೆ. ಆರ್ಎಸ್ಎಸ್, ವಿಶ್ವ ಹಿಂದೂ ಪರಿಷತ್, ಬಜರಂಗದಳ ಹಾಗೂ BJP ಗೆ ಸೇರಿದ ವ್ಯಕ್ತಿಗಳು ಈ ಸ್ಫೋಟ ಪ್ರಕರಣಗಳ ಸಂಚುಗಳನ್ನ ರೂಪಿಸಿದ್ರು ಅಂತ ಆಪಾದಿಸಿದ್ದಾರೆ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಅಷ್ಟೇ ಅಲ್ಲದೆ 2024ರ ಲೋಕಸಭಾ ಚುನಾವಣೆಗೂ ಮುಂಚೆ ಮತದಾರರನ್ನ ಕೋಮು ಆಧಾರದಲ್ಲಿ ಧ್ರುವೀಕರಿಸೋದೇ ಈ ವಿಧ್ವಂಸಕ ಕೃತ್ಯಗಳ ಹಿಂದಿರೋ ದುರುದ್ದೇಶ ಆಗಿತ್ತು ಅಂತ ಹೇಳಿದ್ದಾರೆ. ಮಹಾರಾಷ್ಟ್ರದಲ್ಲಿ ಹಲವು ವರ್ಷಗಳ ಹಿಂದೆ ನಡೆದ ವಿವಿಧ ಬಾಂಬ್ ಸ್ಫೋಟ ಪ್ರಕರಣಗಳಲ್ಲಿ ಆರ್ಎಸ್ಎಸ್ ಕೈವಾಡ ಇದೆ ಅಂತ ಸಂಘಟನೆಯ ಮಾಜಿ ಪೂರ್ಣಾವಧಿ ಪ್ರಚಾರಕರಾಗಿದ್ದ ಯಶವಂತ್ ಶಿಂಧೆ ಮತ್ತೆ ಆರೋಪವನ್ನ ಮಾಡಿದ್ದಾರೆ. The wire ಸಂದರ್ಶನದಲ್ಲಿ ತಮ್ಮ ಆರೋಪವನ್ನು ಅವರು ಪುನರುಚ್ಚರಿಸಿದ್ದಾರೆ. ಅವರು ಮಾತಾಡಿ, 2003-8ರ ನಡುವೆ ಜಲ್ನಾ, ಪೂರ್ಣ, ಪರ್ಬಾನಿ ನಡುವೆ ನಡೆದ ಹಲವು ಬಾಂಬ್ ಸ್ಫೋಟ ಪ್ರಕರಣಗಳಲ್ಲಿ ಆರ್ಎಸ್ಎಸ್ ಕೈವಾಡ ಇದೆ ಅಂತ ಹೇಳಿದ್ದಾರೆ. ಮುಂದುವರೆದು ಮಾತನಾಡಿದ ಅವರು, 2003 2008ರ ನಡುವೆ ನಡೆದಿರೋ ಹಲವು ಬಾಂಬ್ ಸ್ಫೋಟಗಳನ್ನ ಹಿಂದುತ್ವವಾದಿ ಸಂಘಟನೆಗಳ ಮುಖ್ಯವಾಹಿನಿಯಲ್ಲಿರೋ ವ್ಯಕ್ತಿಗಳೇ ಇದನ್ನ ಎಸಗಿದ್ದಾರೆ. ಹಿರಿಯ ಆರ್ಎಸ್ಎಸ್ ನಾಯಕ ಇಂದ್ರೇಶ್ ಕುಮಾರ್ ಮತ್ತು ವಿಎಚ್ಪಿ ನಾಯಕ ಮಿಲಿಂದ್ ಪರಾಂಡೆ ಈ ಸ್ಫೋಟಕಗಳ ಮಾಸ್ಟರ್ ಮೈಂಡ್ಗಳಾಗಿದ್ದಾರೆ. BJP, ಆರ್ಎಸ್ಎಸ್, ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ್ ದಳಕ್ಕೆ ಸೇರಿದವರು ಈ ಸಂಚನ್ನ ರೂಪಿಸಿದ್ರು ಅಂತ ಆರೋಪವನ್ನ ಮಾಡಿದ್ದಾರೆ. ಈ ಬಗ್ಗೆ 2000ರಲ್ಲಿ ನನ್ನ ಬಳಿ ಮೊದಲ ಬಾರಿಗೆ ಚರ್ಚೆಯನ್ನ ಮಾಡಲಾಗಿತ್ತು. ಬಳಿಕ ನಾಂದೇಡ್ನ ಗುಂಪೊಂದು ಈ ಸಂಚನ್ನ ಕಾರ್ಯರೂಪಕ್ಕೆ ತಂದಿದೆ. ಇತರೆಡೆಯೂ ಕೂಡ ಈ ಗುಂಪೇ ಈ ಕೃತ್ಯಗಳನ್ನ ಎಸಗಿದೆ. ಔರಂಗಾಬಾದ್ನ ಮಸೀದಿಯಲ್ಲಿಯೂ ಕೂಡ ವಿಧ್ವಂಸಕ ಕೃತ್ಯಕ್ಕೆ ಸಂಚನ್ನ ಮಾಡಲಾಗಿತ್ತು. 2004ರ ಲೋಕಸಭಾ ಚುನಾವಣೆಗೂ ಮುನ್ನ ಕೋಮು ಧ್ರುವೀಕರಣ ಮಾಡೋದೇ ಈ ಎಲ್ಲ ಕೃತ್ಯಗಳ ಉದ್ದೇಶ ಆಗಿತ್ತು ಅಂತ ಅವರು ಹೇಳಿದ್ದಾರೆ. 2006ರಲ್ಲಿ ನಡೆದ ನಾಂದೇಡ್ನಲ್ಲಿ ನಡೆದ ಸ್ಫೋಟದಲ್ಲಿ ಜನರು ಸಾವನ್ನಪ್ಪಿದ್ರು. ಈ ಕೃತ್ಯಕ್ಕೂ ಮುನ್ನ 3 ಸ್ಥಳಗಳಲ್ಲಿ ಇವರುಗಳು ಬಾಂಬ್ ದಾಳಿಯನ್ನ ನಡೆಸಿದ್ರು. ಹಾಗೇನೆ ಲೋಕಸಭಾ ಚುನಾವಣೆಗೆ ಮುಂಚೆ ಈ ಭಯೋತ್ಪಾದನಾ ಕೃತ್ಯಗಳನ್ನ ನಡೆಸೋದು ಇವರ ಗುರಿಯಾಗಿತ್ತು ಅಂತ ಹೇಳಿದ್ದಾರೆ. ಇಷ್ಟೇ ಅಲ್ಲದೆ ಬಾಂಬ್ ಮತ್ತು ಶಸ್ತ್ರಾಸ್ತ್ರಗಳ ತಯಾರಿಗೆ ಸಂಘ ಪರಿವಾರದ ಹಲವರಿಗೆ ತರಬೇತಿಯನ್ನ ನೀಡಲಾಗಿದೆ. ಈ ತರಬೇತಿ ನೀಡೋದ್ರಲ್ಲೇನೆ ಪ್ರಮುಖರೆಂದ್ರೆ ರಾಕೇಶ್ ಥಾವ್ಡೆ ಹಾಗೂ ರವಿ ದೇವ್. ಸುಮಾರು 20ರಿಂದ 25 ಜನ ಭಾಗವಹಿಸಿದ ಬಾಂಬ್ ತಯಾರಿಯ ಶಿಬಿರವನ್ನ ಪುಣೆ ಸಮೀಪದ ಸಿಂಹಗಡದ ತಲಾಥಿ ಎಂಬಲ್ಲಿ ನಡೆಸಲಾಗಿತ್ತು. ತರಬೇತಿ ನೀಡುವ ಪ್ರಮುಖರಲ್ಲಿ ಒಬ್ಬರಾದ ಥಾವ್ಡೆ ಮಾಲೆಗಾಂವ್ ಹಾಗೂ ಪುಣೆ ಜಲ್ನಾ ಪ್ರಕರಣಗಳಲ್ಲಿಯೂ ಕೂಡ ಅವರ ಹೆಸರಿಸಲಾಗಿತ್ತು. ಇದನ್ನ ಇವರು ಬಹಿರಂಗಪಡಿಸಿದ್ದಾರೆ. ಇದೆಲ್ಲವೂ ಕೂಡ ತಿಳಿದಿದ್ರು ಕೂಡ ನ್ಯಾಯಾಂಗ ಮತ್ತು ತನಿಖಾ ಸಂಸ್ಥೆಗಳು ಈ ಸಂಚನ್ನ ಮುಚ್ಚಿ ಹಾಕುವಲ್ಲಿ ಪಾತ್ರವನ್ನ ವಹಿಸಿದಾವೆ ಅಂತ ಆರೋಪವನ್ನ ಮಾಡಿದ್ದಾರೆ. ಸಂಘ ಪರಿವಾರದ ಪ್ರಭಾವಿ ವ್ಯಕ್ತಿಗಳಿಗೆ ಕಾನೂನು ಕ್ರಮದಿಂದ ರಕ್ಷಣೆ ದೊರೆತರೆ ಕೆಳಸ್ತರದ ಕಾರ್ಯಕರ್ತರನ್ನ ಬಲಿಪಶುಗಳನ್ನಾಗಿ ಮಾಡಲಾಗಿತ್ತು ಅಂತ ಶಿಂಧೆ ಅವರು ಆಪಾದಿಸಿದ್ದಾರೆ. 2006ರ ನಾಂದೇಡ್ ಸ್ಫೋಟ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನ್ಯಾಯಾಲಯಕ್ಕೆ ಸಿಬಿಐ ಸಲ್ಲಿಸಿದ ಅಫಿಡವಿಟ್ನಲ್ಲಿ 2003 ಹಾಗೂ 2004ರ ನಡುವೆ ಜಲ್ನಾ, ಪೂರ್ಣ ಹಾಗೂ ಪರ್ಬಾನಿಗಳಲ್ಲಿ ನಡೆದ ಬಾಂಬ್ ಸ್ಫೋಟಗಳಲ್ಲಿ ಆರ್ಎಸ್ಎಸ್ ನಾಯಕರ ಕೈವಾಡ ಇದೆ ಅಂತ ದೂರಿದ್ರು. ಈ ಸಂಬಂಧ ತನ್ನನ್ನ ಸಾಕ್ಷಿಯಾಗಿ ಪರಿಗಣಿಸುವಂತೆ ಕೋರಿ ಅರ್ಜಿ ಕೂಡ ಸಲ್ಲಿಸಿದ್ರು. ಆದರೆ ಸಿಬಿಐ ನ್ಯಾಯಾಲಯ ಅವರ ಅರ್ಜಿಯನ್ನ ತಿರಸ್ಕಾರ ಮಾಡಿತು. ಈ ಹಿಂದೆಯೂ ಕೂಡ ಹಲವು ಬಾರಿ ಶಿಂಧೆ ಅವರು ಬಾಂಬ್ ಸ್ಫೋಟದ ಹಿಂದೆ ಆರ್ಎಸ್ಎಸ್ ಕೈವಾಡದ ಆರೋಪವನ್ನ ಮಾಡಿದ್ದಾರೆ. ಹಾಗೇನೆ ಈವರೆಗೂ ಕೂಡ ತನಗೆ ಯಾವುದೇ ಭದ್ರತೆಯನ್ನ ನೀಡಿಲ್ಲ ಅಂತಾನೂ ಕೂಡ ಹೇಳಿದ್ದಾರೆ. ಜೊತೆಗೆ ನನ್ನನ್ನ ಅವರು ಯಾವುದೇ ಸಮಯದಲ್ಲಿಯೂ ಕೂಡ ಹತ್ಯೆಗೈಬಹುದು ಅಂತ ಆತಂಕವನ್ನ ವ್ಯಕ್ತಪಡಿಸಿದ್ದಾರೆ. ಹಾಗಿದ್ರೆ ಈ ಶಿಂಧೆ ಯಾರು? ಇವ್ರಿಗೂ ಆರ್ಎಸ್ಎಸ್ಗೂ ಏನು ಸಂಬಂಧ ಇದೆ? ಯಶವಂತ್ ಶಿಂಧೆ ಅವರು 1990ರಿಂದ ಆರ್ಎಸ್ಎಸ್ನ ಸಕ್ರಿಯ ಸದಸ್ಯರಾಗಿದ್ರು. ಬಜರಂಗ್ ದಳದ ಮುಂಬೈ ಘಟಕದ ಮುಖ್ಯಸ್ಥರಾಗಿಯೂ ಕೂಡ ಇವರು ಕಾರ್ಯವನ್ನ ನಿರ್ವಹಿಸಿದ್ರು. 1995ರಿಂದ ವಿಶ್ವ ಹಿಂದೂ ಪರಿಷತ್, ಬಜರಂಗ್ ದಳ ಮತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸದಸ್ಯರಾಗಿದ್ರು. ಇವರು 1990ರಲ್ಲಿ ಆರ್ಎಸ್ಎಸ್ಗೆ ಸೇರ್ಪಡೆಯಾಗಿದ್ರು. 1999ರಲ್ಲಿ ಬಜರಂಗ್ ದಳದ ನಾಯಕರಾಗಿದ್ರು. ಇನ್ನು 1995ರಲ್ಲಿ ಜಮ್ಮು ಕಾಶ್ಮೀರದ ಅಂದಿನ ಮುಖ್ಯಮಂತ್ರಿ ಫಾರೂಕ್ ಅಬ್ದುಲ್ಲಾ ಮೇಲೆ ಹಲ್ಲೆಯನ್ನು ನಡೆಸಿದ ಕಾರಣಕ್ಕೆ ಬಂಧನಕ್ಕೂ ಕೂಡ ಒಳಗಾಗಿದ್ರು. ಕಾಲಕ್ರಮೇಣ ಆರ್ಎಸ್ಎಸ್ ಮತ್ತು ಅದರ ಸಂಬಂಧಿತ ಸಂಘಟನೆಗಳ ಚಟುವಟಿಕೆಗಳಿಂದ ಅಸಮಾಧಾನಗೊಂಡ ಶಿಂದೆ ಆ ಬಳಿಕ ಆರ್ಎಸ್ಎಸ್ನಿಂದ ದೂರ ಸರಿದಿದ್ರು. ಆರ್ಎಸ್ಎಸ್ ಸಂಸ್ಥಾಪಕ ಡಾಕ್ಟರ್ ಕೆ ಹೆಡ್ಗೇವಾರ್ ಅವರ ಆದರ್ಶಗಳು ಮತ್ತು ವಾಸ್ತವತೆ ನಡುವೆ ಮೈಲುಗಟ್ಟಲೆ ಅಂತರ ಇದೆ ಅನ್ನೋದನ್ನ ಅರ್ಥ ಇವರು ಆರ್ಎಸ್ಎಸ್ನಿಂದ ದೂರ ಉಳಿದಿದ್ದಾರೆ ಅನ್ನೋದನ್ನು ಕೂಡ ಇವರೇ ಹೇಳಿದ್ದಾರೆ. BJP ಯ ಗೆಲುವಿಗಾಗಿ ಆರ್ಎಸ್ಎಸ್ ಈ ಸ್ಫೋಟಗಳನ್ನ ಮಾಡಿದೆ ಅಂತ ಯಶವಂತ್ ಶಿಂಧೆ ಅವರು ಗಂಭೀರ ಆರೋಪವನ್ನ ಮಾಡಿದ್ದಾರೆ. 2006ರ ಪಟಬಂಧರೆ ನಗರ ಬಾಂಬ್ ಸ್ಫೋಟವನ್ನ ಆರ್ಎಸ್ಎಸ್ ಮಾಡಿತ್ತು ಹಾಗೂ ದೇಶದಾದ್ಯಂತ ಬಾಂಬ್ ಸ್ಫೋಟಗಳನ್ನ ನಡೆಸಿತ್ತು ಅನ್ನೋ ಸ್ಫೋಟಕ ಮಾಹಿತಿಯನ್ನ ಬಹಿರಂಗಪಡಿಸಿದ್ರು. ಅಷ್ಟೇ ಅಲ್ಲದೆ ನಾಂದೇಡ್ ನ್ಯಾಯಾಲಯದಲ್ಲಿ ಅರ್ಜಿಯನ್ನ ಸಲ್ಲಿಸಿ ಸ್ಫೋಟಕ್ಕೆ ಸಂಬಂಧಿಸಿದ ಎಲ್ಲ ಮಾಹಿತಿ ತನ್ನ ಬಳಿ ಇರೋದ್ರಿಂದ ಪ್ರಕರಣದ ಸಾಕ್ಷಿಯಾಗೋದಕ್ಕೆ ಸಿದ್ಧ ಅಂತ ಹೇಳಿದ್ರು. ಅಷ್ಟೇ ಅಲ್ಲದೆ ನಾಂದೇಡ್ ನ್ಯಾಯಾಲಯದಲ್ಲಿ ಅರ್ಜಿಯನ್ನ ಸಲ್ಲಿಸಿ ಸ್ಫೋಟಕ್ಕೆ ಸಂಬಂಧಿಸಿದ ಎಲ್ಲಾ ಮಾಹಿತಿ ತನ್ನ ಬಳಿ ಇರೋದ್ರಿಂದ ಪ್ರಕರಣದ ಸಾಕ್ಷಿಯಾಗೋದಕ್ಕೆ ಸಿದ್ಧ ಅಂತ ಹೇಳಿದ್ರು.
5 ಏಪ್ರಿಲ್ 2006ರಂದು ನಾಂದೇಡ್ನ ಪಟಬಂಧರೆ ನಗರದಲ್ಲಿನ ಮನೆಯೊಂದರಲ್ಲಿ ಬಾಂಬ್ ಸ್ಫೋಟ ಸಂಭವಿಸಿತ್ತು. ಇದರಲ್ಲಿ ಹಿಮಾಂಶು ಪಾನ್ಸೆ ಮತ್ತು ಕೊಂಡವರ ಬಾಂಬ್ ತಯಾರಿಸುವ ವೇಳೆ ಸಾವನ್ನಪ್ಪಿದ್ದಾರೆ. ಹಲವರು ಗಾಯಗೊಂಡಿದ್ರು. ಆರಂಭದಲ್ಲಿ ಪಟಾಕಿ ಸಿಡಿತ ಅಂತ ಹೇಳಿದ್ದ ಪೊಲೀಸರು ನಂತರ ಬಾಂಬ್ ತಯಾರಿಕೆ ವೇಳೆ ಈ ದುರ್ಘಟನೆ ನಡೆದಿದೆ ಅಂತ ತಿಳಿಸಿದ್ರು.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಶಿಂಧೆ ಅವರು ಆರೋಪ ಮಾಡುವಂತೆ 2003 ಮತ್ತು 2008ರ ಅವಧಿಯಲ್ಲಿ ಮಹಾರಾಷ್ಟ್ರದಲ್ಲಿ ನಡೆದ ಕೆಲವು ಬಾಂಬ್ ಸ್ಫೋಟಗಳು ಭಾರತದ ಭಯೋತ್ಪಾದನಾ ಇತಿಹಾಸದಲ್ಲಿನೇ ಗಮನಾರ್ಹವಾದ ಘಟನೆಗಳಾಗಿದ್ದಾವೆ. ಈ ಘಟನೆಗಳಲ್ಲಿ ವಿಶೇಷವಾಗಿ ಪರ್ಬಾನಿ, ಪೂರ್ಣ, ಜಲ್ನಾ, ನಾಂದೇಡ್ ಹಾಗೂ ಮಾಲೆಗಾಂವ್ ಸ್ಫೋಟಗಳು ಸಾಮಾಜಿಕವಾಗಿ ಮತ್ತು ರಾಜಕೀಯವಾಗಿ ಸೂಕ್ಷ್ಮ ಘಟನೆಗಳಾಗಿದ್ದಾವೆ. ಈ ಘಟನೆಗಳ ಬಗ್ಗೆ ಶಿಂಧೆ ಅವರು RSS ಮೇಲೆ ನೇರವಾಗಿ ಗಂಭೀರ ಆರೋಪವನ್ನ ಮಾಡ್ತಾ ಇದ್ದಾರೆ. BJP ಯ ರಾಜಕೀಯ ಲಾಭಕ್ಕಾಗಿ ಸಾಮಾಜಿಕ ಧ್ರುವೀಕರಣವನ್ನ ಸೃಷ್ಟಿ ಮಾಡೋದಕ್ಕೆ ಈ ರೀತಿ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. RSS, ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗದಳ ಸಂಘಟನೆಗಳು ಈ ಸ್ಫೋಟಗಳಿಗೆ ಜವಾಬ್ದಾರರಾಗಿದ್ದಾರೆ ಅಂತ ನೇರವಾಗಿ ಆರೋಪವನ್ನ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ RSS ನಲ್ಲಿ ತರಬೇತಿಯನ್ನ ಪಡೆದವರೇ ಸ್ಫೋಟಗಳನ್ನ ನಡೆಸಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಈ ಸ್ಫೋಟಗಳ ಉದ್ದೇಶ ಮುಸ್ಲಿಮರ ವಿರುದ್ಧ ಭಯದ ವಾತಾವರಣವನ್ನ ಸೃಷ್ಟಿ ಮಾಡಿ ಹಿಂದೂ ಸಮುದಾಯವನ್ನ ಧ್ರುವೀಕರಿಸುವ ಮೂಲಕ 2024ರ ಚುನಾವಣೆಯಲ್ಲಿ BJP ಗೆ ಲಾಭವನ್ನ ತರೋದಕ್ಕೆ ಅಂತ ಶಿಂಧೆ ಅವರು ಹೇಳಿದ್ದಾರೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪ್ರಚಾರಕರಾಗಿದ್ದ ಯಶವಂತ ಶಿಂಧೆ ಅವರು ಸಂಘದ ದೇಶ ವಿರೋಧಿ ಕೃತ್ಯಗಳ ಬಗ್ಗೆ ಭಯಾನಕ ಮಾಹಿತಿಯನ್ನ ಬಹಿರಂಗಪಡಿಸೋ ಅಫಿಡವಿಟ್ ಅನ್ನು ಕೂಡ ಸಲ್ಲಿಸಿದ್ರು. ಇಡೀ ದೇಶವನ್ನ ಸ್ಫೋಟಿಸೋ ಸಂಚು ಹೇಗೆ ರೂಪಿಸಲಾಯಿತು, ಇದರಲ್ಲಿ ಭಾಗಿಯಾದವರು ಯಾರು ಅನ್ನೋ ಹಲವಾರು ವಿಚಾರಗಳ ಬಗ್ಗೆ ಮಾಹಿತಿಯನ್ನ ಬಹಿರಂಗಪಡಿಸಿದ್ದಾರೆ. ಸ್ವತಃ RSSನಲ್ಲಿದ್ದವರೇ, RSS ಪ್ರಮುಖ ಹುದ್ದೆಯಲ್ಲಿದ್ದವರೇ RSS ಚಟುವಟಿಕೆಗಳನ್ನ ಕಂಡು ಬೇಸತ್ತು RSSನಿಂದ ದೂರ ಉಳಿದಿದ್ದಾರೆ. RSSನ ಮುಖವಾಡವನ್ನ ಬಯಲು ಮಾಡ್ತಾ ಇದ್ದಾರೆ ಅನ್ನೋ ಅನಿಸಿಕೆ ಕೇಳ್ಬರ್ತಾ ಇದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.